ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ನಾನು ನಿಮ್ಮ ಎನ್ ಕೆ. ದಲಿತ ಸಮುದಾಯ ಸ್ವಾಭಿಮಾನ ದಮನಿತರ ಶೋಷಿತರ ಅಪ್ರತಿಮ ನಾಯಕ ಪ್ರೊಫೆಸರ್ ಬಿ ಕೃಷ್ಣಪ್ಪರವರ ಜನ್ಮದಿನ. ಕರ್ನಾಟಕದ ಗುಡಿಸಲುಗಳಲ್ಲಿ ಹೋರಾಟದ ಹಣತೆಯನ್ನು ಹಚ್ಚಿರುವ ಬಿ ಕೃಷ್ಣಪ್ಪನವರನ್ನು ನೆನೆಯೋಣ. ಎ ನರಸಿಂಹಮೂರ್ತಿ. ದಲಿತ ಚಳವಳಿ ಹುಟ್ಟುಹಾಕುವಲ್ಲಿ ಪ್ರಮುಖ ಪ್ರವರ್ತಕ ಪ್ರೊಫೆಸರ್ ಬಿ ಕೆ ಪಾತ್ರ ಇತಿಹಾಸ ಪುಟಗಳಲ್ಲಿ ಬರೆದಿಡುವಂಥದ್ದು. ಕರ್ನಾಟಕದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚಳುವಳಿ ನೊಗವನ್ನು ಹೊತ್ತುಕೊಂಡು ಅವರ ಸಾಮಾಜಿಕ ಸಮಾನತೆ ಸ್ವಾಭಿಮಾನ ಚಳುವಳಿ ರಾಜ್ಯಾದ್ಯಂತ ಮನೆ ಮನಕ್ಕೂ ತಲುಪಿಸಿದ ಅಗ್ರಗಣ್ಯ ನಾಯಕ ಪ್ರೊಫೆಸರ್ ಬಿ ಕೆ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ದಲಿತ ಚಳುವಳಿ ಪ್ರಾರಂಭಿಸಿದರು. ಈ ಚಳುವಳಿಯಲ್ಲಿ ಎಲ್ಲಾ ಜಾತಿ ಧರ್ಮಗಳು ಭಾಗವಹಿಸಿದ್ದವು. ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಈ ದಲಿತ ಚಳುವಳಿಯನ್ನು ಮುನ್ನಡೆಸಿಕೊಂಡು ಅನೇಕ ಶೋಷಿತ ವರ್ಗದವರಿಗೆ ಆಸರಿಯಾಗಿದ್ದರು. ಒಂದು ವೇಳೆ ಬಿ ಕೃಷ್ಣಪ್ಪನವರು ದಲಿತ ಚಳುವಳಿ ಹುಟ್ಟುಹಾಕದಿದ್ದರೆ ನಾವು ಇಂದು ದಯನೀಯ ಸ್ಥಿತಿಯಲ್ಲಿ ಇರಬೇಕಾದ ಆತಂಕ ಪರಿಸ್ಥಿತಿ ನಿರ್ಮಾಣವಾಗುತ್ತಿತ್ತು ಎಂದು ಸ್ಲಂ ಜನಾಂದೋಲನ ರಾಜ್ಯ ಸಂಚಾಲಕರಾದ ಎ ನರಸಿಂಹಮೂರ್ತಿರವರು ಹೇಳಿದರು. ಇಂದು ತುಮಕೂರು ಸ್ಲಂ ಭವನದಲ್ಲಿ ನಡೆದ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಎಂಬತ್ತೆಂಟನೇ ಜನ್ಮದಿನದಲ್ಲಿ ಭಾಗವಹಿಸಿ ಮಾತನಾಡಿದ್ದರು. ಈ ಸಂದರ್ಭದಲ್ಲಿ ಸ್ಲಂ ಸಮಿತಿಯ ಉಪಾಧ್ಯಕ್ಷರಾದ ಶಂಕರಯ್ಯ, ಖಜಾಂಚಿಗಳಾದ ಕಣ್ಣನ್ ಹಾಗೂ ಮುಖಂಡರುಗಳಾದ ಜಾಬೀರ್ ಖಾನ್, ಕೆಂಪಣ್ಣ, ತಿರುಮಲಯ್ಯ, ಕಾರ್ಯದರ್ಶಿಗಳಾದ ಅರುಣ್, ಕೃಷ್ಣಮೂರ್ತಿ ಹಾಗೂ ಇನ್ನಿತರರು ಭಾಗವಹಿಸಿದ್ದರು. ವರದಿ ಆನ್ಲೈನ್ ಟಿವಿ.
ಇವತ್ತು ಕರ್ನಾಟಕದಲ್ಲಿ ಬಡವರ ಗುಡಿಸಲಲ್ಲಿ ಹೋರಾಟದ ಹಣತೆಯನ್ನು ಹಚ್ಚಿದಂಥ ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರ ಎಂಬತ್ತ ಎಂಟನೇ ನಮ್ಮ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದಿದೆ. ದಲಿತ ಸಂಘರ್ಷ ಸಮಿತಿಯನ್ನು ಕಟ್ಟಿದಂಥ ದಿನಗಳಲ್ಲಿ ಈ ರಾಜ್ಯದಲ್ಲಿ ಒಟ್ಟಾರೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ಹಾಗೆಯೇ ದೌರ್ಜನ್ಯಕ್ಕೊಳಗಾದಂಥ ಸಾವಿರಾರು ಕುಟುಂಬಗಳಿಗೆ ಅವರ ಭೂಮಿ ಹಕ್ಕಿಗಾಗಿ ಮಹಿಳೆಯರ ಮೇಲೆ ನಡೀತಕ್ಕಂಥ ದೌರ್ಜನ್ಯಗಳು, ಸಾಮಾಜಿಕ ಬಹಿಷ್ಕಾರಗಳನ್ನು ಪ್ರಶ್ನೆ ಮಾಡಿ ಇಡೀ ರಾಜ್ಯಾದ್ಯಂತ ಪರಿಶಿಷ್ಟ ಜಾತಿಯವರಲ್ಲಿ, ದಲಿತರಲ್ಲಿ ಒಂದು ಎಚ್ಚರದ ಪ್ರಜ್ಞೆಯನ್ನು ಬಿತ್ತಂಥವರು ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರು. ಅವರ ಒಂದು ಹೋರಾಟದ ಹಾದಿಯಲ್ಲಿ ಇವತ್ತು ಸಾವಿರಾರು ನದಿಗಳು ಸೇರಿಕೊಂಡಿರ್ತಕ್ಕಂಥದ್ದಿದೆ. ಹಾಗಾಗಿ ಇವತ್ತು ಅವರ ಒಂದು ನೆನಪಿನಲ್ಲಿ ನಾಗರಿಕ ಹಕ್ಕುಗಳ ಒಂದು ದಿನ ಅಂತ ಹೇಳಿ ಆಚರಣೆ ಮಾಡಿ ಇವತ್ತು ನಾಗರಿಕ ಹಕ್ಕುಗಳಿಗಾಗಿ ಏನು ಹೋರಾಟವನ್ನು ಮಾಡಿದಂಥ ಪ್ರೊಫೆಸರ್ ಬಿ ಕೆ ಅವರ ಒಂದು ಹೋರಾಟದ ಹಾದಿ ಏನಿದೆ ಅದು ಸ್ಲಮ್ನಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಸಹ ಒಂದು ದಾರಿದೀಪ. ಯಾಕಂದರೆ ಅವರು ಹಚ್ಚಿದಂಥ ಹೋರಾಟದ ಅಣತೆ ಏನಿದೆ ಗುಡಿಸಲುಗಳಲ್ಲಿ, ಇವತ್ತು ಆ ಗುಡಿಸಲುಗಳಿಂದ ಪಸರಿಸಿ ಪಸರಿಸಿ ಇವತ್ತು ಒಂದೊಂದಾಗಿ ಈ ಹೋರಾಟವನ್ನು ಬಿತ್ತರಿಸ್ತಕ್ಕಂಥ ಕೆಲಸವನ್ನು ಸ್ಲಂ ಜನಾಂದೋಲನ ಕರ್ನಾಟಕ ಮಾಡ್ತಾ ಇದೆ. ದಸಂಸ ಏನು ಕರ್ನಾಟಕದಲ್ಲಿ ಒಂದು ದಲಿತರಲ್ಲಿ ಎಚ್ಚರವನ್ನು ಹುಟ್ಟಿಸ್ತು, ಅದರ ಮುಂದುವರೆದ ಭಾಗವಾಗಿ ನಗರ ಪ್ರದೇಶದಲ್ಲಿ ಸ್ಲಂ ಜನಾಂದೋಲನ ಕರ್ನಾಟಕ ಪ್ರೊಫೆಸರ್ ಬಿ ಕೆ ಅವರ ಭೂ ಹೋರಾಟವನ್ನು, ಹಾಗೆಯೇ ಸಂವಿಧಾನಬದ್ಧವಾಗಿರ್ತಕ್ಕಂಥ ಮಾನವ ಘನತೆಯ ಹೋರಾಟವನ್ನು ಮುಂದೆತ್ಕೊಂಡು ಹೋಗ್ತಾ ಇದೆ. ಹಾಗಾಗಿ ಈ ಸಂದರ್ಭದಲ್ಲಿ ತುಮಕೂರು ಜಿಲ್ಲಾ ಕೊಳಗೇರಿ ನಿವಾಸಿಗಳ ಹಿತರಕ್ಷಣಾ ಸಮಿತಿಯಿಂದ ಸ್ಲಂ ಭವನದಲ್ಲಿ ಅವರ ಒಂದು ಜಯಂತಿಯನ್ನು ಆಚರಣೆ ಮಾಡಿ ಅವರಿಗೆ ನಮನವನ್ನು ಸಲ್ಲಿಸ್ತಕ್ಕಂಥ ಒಂದು ಕೆಲಸವನ್ನು ತುಮಕೂರು ಕೊಳಗೇರಿ ಸಮಿತಿ ಮಾಡ್ತಾ ಇರ್ತಕ್ಕಂಥದ್ದು.